ಸ್ನೇಹಿತರೆ, ಇವತ್ತು KRS ಪಕ್ಷದಿಂದ ಸದಸ್ಯತ್ವ ಅಭಿಯಾನ ಹಮ್ಮಿಕೊಂಡಿದ್ದು, ಈ ಒಂದು ಅಭಿಯಾನಕ್ಕೆ ಆಗಮಿಸಿದಂತ ರಾಜ್ಯ ಕಮಿಟಿಯ ಸದಸ್ಯರಾದ ಶ್ರೀ ಬಿ ಜಿ ಕುಂಬಾರ್ ಅವರಿಗೆ ಕುಮಾರ್ ಡೋಂಗ್ರೆ ಅವರು
ಅಣ್ಣ, ನೀವು ಈ ಕಡೆ ಬನ್ನಿ, ನೀವು ಹಿಂಗ್ ಬನ್ನಿ, ಅಲ್ಲಿ ಕಾಣಲ್ಲ.
ಮಾಲಾರ್ಪಣೆ
ಹಿಂಗ್ ಬನ್ನಿ, ಹಿಂಗ್ ಬನ್ನಿ, ಸ್ವಲ್ಪ ಬನ್ನಿ.
ನೀಡುವುದರ ಮೂಲಕ ಬರಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನೀವು ಇಲ್ಲಿ ಬನ್ನಿ ಅಣ್ಣ, ಹಿಂಗ್ ಬನ್ನಿ. ವಿಡಿಯೋದಲ್ಲಿ ಹಿಂಗ್ ಕಾಣಲ್ಲ, ಇಲ್ಲಿ ಬನ್ನಿ ನೀವು.
ಹಾಗೆ ರಾಜ್ಯ ಘಟಕದ ರೈತ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದಂತ ಶ್ರೀ ನಿರುಪಾದಿ ಗೋಮರ್ಸಿ ಅವರಿಗೆ
ರಾಜೇಂದ್ರ ಮಾಡ್ರಿ.
ರಾಜೇಂದ್ರ ಪಾಟೀಲ್ ಅವರು ಮಾಲೆ ಹಾಕುವುದರ ಮೂಲಕ ಬರಮಾಡಿಕೊಳ್ಳಬೇಕು. ಹಾಗೆ ಚಿಕ್ಕೋಡಿ ಜಿಲ್ಲಾ ಘಟಕದ ಅಧ್ಯಕ್ಷರಾದಂತ ಶ್ರೀ ಕುಮಾರ್ ಡೋಂಗ್ರೆ ಅವರಿಗೆ ಸಿದ್ದು ಬನ್ಸೋಡಿ ಅವರು ಮಾಲಾರ್ಪಣೆ ಮಾಡುವುದರ ಮೂಲಕ ಬರಮಾಡಿಕೊಳ್ಳಬೇಕು.
ಹಾಕ್ರಿ ಅಧ್ಯಕ್ಷರೇ, ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷ.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಸರ್ವ ಸದಸ್ಯರಿಗೆ ಚಿಕ್ಕೋಡಿ ಜಿಲ್ಲಾ ಘಟಕದಿಂದ ಹೃತ್ಪೂರ್ವಕವಾದಂತ ಸ್ವಾಗತ ಕೋರುತ್ತೇವೆ. ಹಾಗೆ ಬೈಲಹೊಂಗಲ್ ನಗರದಿಂದ ಬಂದಂತ ಮಡಿವಾಳಪ್ಪ ಕಿತ್ತೂರು ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತ ಕೋರುತ್ತೇನೆ. ಹಾಗೆ ಮಾವಿನಕಟ್ಟಿ ಅವರಿಗೆ, ಗುಜರಾತಿ ಅವರಿಗೆ, ಶಿವು ಅವರಿಗೆ ಹಾಗೂ ಬನಸೋಡಿ ರಾಜೇಂದ್ರ ಪಾಟೀಲ್, ವಿನೋದ್ ಪಾಟೀಲ್ ಅವರಿಗೆ, ಎಲ್ಲ ಅವರಿವರೆನ್ನದೇ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಸರ್ವ ಸೈನಿಕರಿಗೂ ನಾನು ಈ ಸಮಯದಲ್ಲಿ ಹೃತ್ಪೂರ್ವಕವಾದಂತಹ ಅಭಿನಂದನೆ ಕೋರುತ್ತಾ,
ಹಾ, ಬೆಳಗಾವ್ ಬೆಳಗಾವ್ ಪೇಜ್, ಬೆಳಗಾವ್ ಪೇಜ್ ಐತಲ್ಲ
ನಾಲ್ಕು ತಿಂಗಳು ಬೋರ್ಲಂದ್ರೆ
ಹಾಗೆ ಇವತ್ತು ನಿಪ್ಪಾಣಿ ನಗರದಲ್ಲಿ KRS ಪಕ್ಷದಿಂದ ಸದಸ್ಯತ್ವ ಅಭಿಯಾನ ಹಮ್ಮಿಕೊಂಡಿದ್ದು, ನಗರದ ಸಮಸ್ತ ಕನ್ನಡ ಬಾಂಧವರಿಗೆ KRS ಪಕ್ಷದಿಂದ ಈ ಮೂಲಕ ಕೇಳಿಕೊಳ್ಳುವುದೇನೆಂದರೆ, ತಾವು ಈಗಾಗಲೇ ಗಮನಿಸಿದರೆ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಮಾಡುವ ಮಾಡುವಂತ ಈ ಒಂದು ಹೊಲಸು ರಾಜಕಾರಣವನ್ನು ಹೋಗಲಾಡಿಸಿ ಕರ್ನಾಟಕದಲ್ಲಿ ಲಂಚ ಮುಕ್ತ, ಭ್ರಷ್ಟಾಚಾರ ಮುಕ್ತ ಒಂದು ಒಳ್ಳೆಯ ರಾಜಕಾರಣ ಸ್ಥಾಪನೆ ಮಾಡಬೇಕೆಂದು KRS ಪಕ್ಷದ ಗೌರವಾಧ್ಯಕ್ಷರಾದ ಶ್ರೀ ರವಿ ಕೃಷ್ಣಾರೆಡ್ಡಿ ಅವರು ಸತತ ಎಂಟತ್ತು ವರ್ಷಗಳಿಂದ ಅಖಂಡ ಕರ್ನಾಟಕ ಸುತ್ತಿ ಎಲ್ಲಿ ಭ್ರಷ್ಟಾಚಾರ ನಡೀತೈತಿ, ಎಲ್ಲಿ ಲಂಚ ಬಾಕರಿರುತ್ತಾರೆ, ಎಲ್ಲ ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡಿ ಆ ಸರ್ಕಾರಿ ಅಧಿಕಾರಿಗಳನ್ನ ಒಂದು ಒಳ್ಳೆಯ ದಾರಿಗೆ ತರುವಂತ ಕೆಲಸ ಮಾಡಿ.
ಇವ್ರ. ಏ ಇಲ್ಲ ಇಲ್ಲ, ಬೆಳಗಾವ್ ಪೇಜ್ ಚಾಲೂ ಮಾಡಿ.
ಹಾಗೆ ರಾಜ್ಯ ವ್ಯಾಪ್ತಿ KRS ಪಕ್ಷದ ಎಲ್ಲ ಸೈನಿಕರಿಗೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವಂತ ಹಾಗೂ ಭ್ರಷ್ಟ ರಾಜಕಾರಣವನ್ನು ಹೊಡೆದೋಡಿಸಿ ಕರ್ನಾಟಕದಲ್ಲಿ ಒಳ್ಳೆಯ ರಾಜಕಾರಣ ಸ್ಥಾಪನೆ ಮಾಡಬೇಕೆಂದು KRS ಪಕ್ಷ ಪಣತೊಟ್ಟು ರಾಜ್ಯ ವ್ಯಾಪ್ತಿ ತಿರುಗಾಡಿ ಒಂದು ಸಂದೇಶ ನೀಡುತ್ತಿದೆ. ಆದ್ದರಿಂದ ದಯವಿಟ್ಟು ನಿಪ್ಪಾಣಿ ನಗರದ ಸಾರ್ವಜನಿಕರು KRS ಪಕ್ಷದ ಸದಸ್ಯತ್ವ ಪಡೆದುಕೊಳ್ಳಬೇಕು. ಹಾಗೆ KRS ಪಕ್ಷದ ಒಂದಿಷ್ಟು ವಾಟ್ಸ್ಆಪ್ ಗ್ರೂಪದ ಲಿಂಕ್ಗಳನ್ನು ಸಹ ನಮ್ಮ ಸೈನಿಕರು ಇವತ್ತು ನೀಡಲಿದ್ದಾರೆ. ಗ್ರೂಪಿಗೆ ಸೇರುವುದರ ಮೂಲಕ ತಾವು KRS ಪಕ್ಷಕ್ಕೆ ಬೆಂಬಲ ಸೂಚಿಸಬೇಕೆಂದು ಕೇಳಿಕೊಳ್ಳುತ್ತಾ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ರೈತ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀ ನಿರುಪಾದಿ ಬೊಮ್ಮರ್ಸಿ ಅವರು ಸಹ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಅಂಬೇಡ್ಕರ್ ಅವರ ಸಮಾನತೆಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬಿಡುಗಡೆ ಬಿಡುಗಡೆ, ಬೆಂಬಲಿಸಿ ಬೆಂಬಲಿಸಿ, ಓಟು ಮಾಡಿ ಡೊನೇಟ್ ಮಾಡಿ, ಸಿರಿಗನ್ನಡಂ ಗೆಲ್ಗೆ, ಎದ್ದೇಳು ಕನ್ನಡಿಗ,
KRS ಪಕ್ಷ ಸೇರುವ.
ಎದ್ದೇಳು ಕನ್ನಡಿಗ. ಆತ್ಮೀಯ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳಿಗೆ ಮೊದಲನೇದಾಗಿ ನನ್ನ ನಮಸ್ಕಾರಗಳು. ಈ ದಿನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಸಂಘಟನಾತ್ಮಕ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಎನ್ನುವಂತ ಅಭಿಯಾನದಲ್ಲಿ ಭಾಗಿಯಾಗಿರ್ತಕ್ಕಂಥ ಬಸಪ್ಪ ಕುಮಾರ್ ಅವರೇ, ನಮ್ಮ ವಿನೋದ್ ಪಾಟೀಲ್ ಅವರೇ, ಸಿದ್ದು ಕಡಬುರಿ ಅವರಿಗೆ ಸಿದ್ದು ಕಡಬುರ್ಗಿ ಅವರೇ, ನಮ್ಮ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾದಂತ ಕುಮಾರ್ ಡೋಂಗ್ರೆ ಅವರೇ, ದಾದಾ ಮುರುಗುಂಟೆ ಅವರೇ, ಹಾಗೆ ಎಲ್ಲ ನನ್ನ ಪಕ್ಷದ ಹಿರಿಯ ಮುಖಂಡರೇ, ಪಕ್ಷದ ಸೈನಿಕರೇ, ಪದಾಧಿಕಾರಿಗಳಿಗೆ, ಎಲ್ರಿಗೂ ನಮಸ್ಕರಿಸುತ್ತಾ ಈ ಮೂಲಕ ನಿಪ್ಪಾಣಿ ತಾಲೂಕಿನ ಎಲ್ಲಾ ನಾಗರಿಕ ಬಂಧ ಬಂಧುಗಳಲ್ಲಿ ತಿಳಿಪಡಿಸುವುದು, ವಿನಂತಿಸಿಕೊಳ್ಳುವುದೇನೆಂದ್ರೆ, ಬಂಧುಗಳೇ, ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಎನ್ನುವಂತ ಅಭಿಯಾನ. ಈಗಾಗಲೇ ಅಕ್ಟೋಬರ್ ಆರರಿಂದ ಆರಂಭಗೊಂಡಂತಹ ಈ ಒಂದು ಅಭಿಯಾನ ಮೂರು ತಂಡಗಳಾಗಿ ವಿಭಾಗಗೊಂಡು ಇಡೀ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಿಗೆ ಭೇಟಿ ಮಾಡಿ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಅಭಿಯಾನಕ್ಕೆ ಚಾಲನೆಯನ್ನು ನೀಡಿ, ಈಗ ಅದರ ಮುಂದುವರೆದ ಭಾಗವಾಗಿ ತಾಲೂಕಾ ಕೇಂದ್ರಗಳಿಗೆ, ಹೋಬಳಿ ಕೇಂದ್ರಗಳಿಗೆ, ಹಳ್ಳಿಗಳ ಹಳ್ಳಿಗಳಿಗೆ ಈ ಒಂದು ಅಭಿಯಾನವನ್ನ ತಲುಪಿಸುವಂತ ಕೆಲಸವನ್ನ ನಮ್ಮ ಜಿಲ್ಲಾ ಸಮಿತಿಯವರು ಮಾಡ್ತಾ ಇದ್ದಾರೆ. ಏನಿದರ ಉದ್ದೇಶ, ಏನಿದರ ಮುಖ್ಯ ಕಾರಣ ಅಂತಂದ್ರೆ, ಇವತ್ತು ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಳವಾ ಬೆಳಗಾವಿ ಜಿಲ್ಲೆಯಲ್ಲಿ ಕನ್ನಡಿಗರಿಗೆ, ಕನ್ನಡಕ್ಕೆ ಆಗುವಂತ ಧೋರಣೆಗಳು, ಆಗ್ತಾ ಇರತಕ್ಕಂಥ ವಂಚನೆ, ಮೋಸ, ದಬ್ಬಾಳಿಕೆ, ದೌರ್ಜನ್ಯಗಳನ್ನ ನಿಲ್ಲಿಸಬೇಕು, ಕನ್ನಡವನ್ನ ಉಳಿಸಬೇಕು. ಕನ್ನಡ ನಾಡು, ನುಡಿ, ಗಡಿ, ಭಾಷೆ, ಸಾಹಿತ್ಯಕ್ಕೆ ಆಗ್ತಾ ಇರತಕ್ಕಂತ ಮೋಸವನ್ನ, ವಂಚನೆಯನ್ನ ನಿಲ್ಲಿಸಿ ಕನ್ನಡಿಗರಿಗೆ ಜಾಗೃತಿಯನ್ನು ಸಂದೇ ಜಾಗೃತಿಯ ಸಂದೇಶವನ್ನ ಮೂಡಿಸಬೇಕು. ಅವರನ್ನ ರಾಜಕೀಯಕ್ಕೆ ಆಹ್ವಾನ ಮಾಡಬೇಕು. ರಾಜಕೀಯ KRS ಪಕ್ಷದ ಮುಖಾಂತರ ಅವರನ್ನ ನಾಯಕರನ್ನಾಗಿ ಮಾಡಬೇಕು. ಮುಂದಿನ ಯಾವುದೇ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳಲ್ಲಿ ಅವರನ್ನ ಪಕ್ಷದ ವತಿಯಿಂದ ಅಭ್ಯರ್ಥಿಗಳನ್ನಾಗಿ ಮಾಡಿ ಚುನಾವಣಾ ಕಣದಲ್ಲಿ ನಿಲ್ಲಿಸುವ ಮುಖಾಂತರ ಅವರನ್ನ ನಾಯಕರನ್ನಾಗಿ ಮಾಡಬೇಕು, ಅವರನ್ನ ಲೀಡರ್ಗಳನ್ನಾಗಿ ಮಾಡ್ಬೇಕನ್ನುವಂತ ಒಂದು ಘನವೆತ್ತ ಉದ್ದೇಶದೊಂದಿಗೆ ಇವತ್ತು ಈ ಒಂದು ಅಭಿಯಾನವನ್ನ ತಳಮಟ್ಟಕ್ಕೆ ಕೊಂಡೊಯ್ಯುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇವತ್ತು ನಿಪ್ಪಾಣಿಯಲ್ಲಿ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ, ಮಹಾರಾಷ್ಟ್ರದ ಗಡಿಭಾಗದ ತಾಲೂಕಿನಲ್ಲಿ ಇವತ್ತು ಕನ್ನಡ ಅನ್ನುವಂಥದ್ದು ನಶಿಸ್ತಾ ಇದೆ, ಕನ್ನಡ ಭಾಷೆ ಅನ್ನುವಂಥದ್ದು ನಶಿಸ್ತಾ ಇದೆ. ಇವತ್ತು ಯಾವುದೇ ಬೀದಿಗಳಲ್ಲಿ ನೋಡಿದಾಗ ಕನ್ನಡ ಅಕ್ಷರಗಳು ಮಾಯವಾಗ್ತಾ ಇದ್ದಾವೆ, ಕನ್ನಡ ಮಾತನಾಡುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇವತ್ತು ಮರಾಠಿಗರ ಪ್ರಭಾವ ಇವತ್ತು ಇಡೀ ಬೆಳಗಾವಿ ಜಿಲ್ಲಾದ್ಯಂತ ಮೂಡಿದೆ. ಹಾಗಾಗಿ ಇವತ್ತು ಕನ್ನಡ, ಕನ್ನಡಿಗ, ಕನ್ನಡಿಗರ ಅಸ್ಮಿತೆ ಅನ್ನುವಂಥದ್ದು ಕುಗ್ತಾ ಇದೆ. ಇವತ್ತು ಇಡೀ ಜೀವನ ಏನು ಕರ್ನಾಟಕದ ಬಂದು ಕರ್ನಾಟಕದಲ್ಲಿ ಬಂದು ವ್ಯಾಪಾರ ಮಾಡುವಂತವ್ರಿಗೆ, ಜೀವನ ಮಾಡುವಂತವ್ರಿಗೆ, ಅವರಿಗೆ ಕನ್ನಡದ ಗಾಳಿ ಬೇಕು, ನೆಲ ಬೇಕು, ಕನ್ನಡದ ನೀರು ಬೇಕು, ಕನ್ನಡದ ಏನು ಅನ್ನ ಬೇಕು. ಆದ್ರೆ ಅವ್ರು ಮಾತಾಡ್ಲಿಕ್ಕೆ ಮರಾಠಿ ಭಾಷೆ ಬೇಕು, ಅವ್ರು ವ್ಯವಹಾರ ಮಾಡ್ಲಿಕ್ಕೆ ಮರಾಠಿ ಭಾಷೆ ಬೇಕು, ಅವರ ಜೀವನ ಮಾಡ್ಲಿಕ್ಕೆ ಮರಾಠಿ ಭಾಷೆ ಬೇಕು. ಹಾಗಾಗಿ ಇಂತಹ ಘನಘೋರ ಕೃತ್ಯಗಳನ್ನ ನಿಲ್ಲಿಸಬೇಕು. ಕನ್ನಡದ ಕಂಪನ್ನ, ಈಗಾಗಲೇ ಕನ್ನಡಕ್ಕಾಗಿ ನೂರಾರು ಹೋರಾಟಗಳು ನಡೆದಿದ್ದಾವೆ. ಕನ್ನಡ ಇವತ್ತು ಉಳಿಬೇಕಂತಂದ್ರೆ ಕುವೆಂಪು ಅಂತ ಮಹಾತ್ಮ ಪುಣ್ಯಾತ್ಮರು, ಕವಿಗಳು, ವಿದ್ವಾಂಸರು ಈ ನಾಡಿಗಾಗಿ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಆದ್ರೆ ಅದನ್ನು ಉಳಿಸಿಕೊಂಡು ಬೆಳೆಸ್ಕೊಂಡು ಹೋಗುವಂತ ಕೆಲಸವನ್ನು ಇವತ್ತು ಕನ್ನಡಿಗರು ಮಾಡ್ತಾ ಇಲ್ಲ. ಮಾಡುವಂತವ್ರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯಗಳು, ಕೇಸುಗಳು ಹಾಕಿ ಇವತ್ತು ಕನ್ನಡಕ್ಕೆ ಅಪಮಾನ ಮಾಡುವಂತ ಕೆಲಸ ನಡೀತಾ ಇದೆ. ಹಾಗಾಗಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ವಿಶೇಷವಾಗಿ ಇವತ್ತು ರಾಜ್ಯದಲ್ಲಿ ಅತಿ ದೊಡ್ಡ ಪ್ರಾದೇಶಿಕ ಪಕ್ಷವಾಗಿ ಕನ್ನಡ ನೆಲ, ಜಲ, ಗಡಿ, ಭಾಷೆ, ಸಾಹಿತ್ಯ, ಸಂಸ್ಕೃತಿ ಉಳಿವಿಗಾಗಿನೇ ದಿನನಿತ್ಯ ಹೋರಾಟ ಮಾಡ್ತಾ ಇದೆ. ಅದ್ರ ಜೊತೆಗೆ ಪ್ರತಿಯೊಂದು ದಿನನಿತ್ಯ ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಆಗುವಂತ ಮೋಸ, ಅನ್ಯಾಯ, ದಬ್ಬಾಳಿಕೆ, ದೌರ್ಜನ್ಯದ ವಿರುದ್ಧ ಫೇಸ್ಬುಕ್ ಲೈವ್ ಮುಖಾಂತರ, ವಿಡಿಯೋ ಮಾಡುವ ಮುಖಾಂತರ ಆ ಅವ್ಯವಸ್ಥೆಯನ್ನ ಸರಿದಾರಿಗೆ ತರುವಂತ ಕೆಲಸವನ್ನ ಮಾಡ್ತಾ ಇದೆ ಬಂಧುಗಳೇ. ಹಾಗಾಗಿ ಇವತ್ತು ಇಡೀ ಏನು ದಿನಮಾನದಲ್ಲಿ ನಿಪ್ಪಾಣಿ ತಾಲೂಕಾದ್ಯಂತ ಜನರಿಗೆ ಜಾಗೃತಿ ಮಾಡಿಸುವ ಮುಖಾಂತರ, ಜನರನ್ನ KRS ಪಕ್ಷಕ್ಕೆ ಆಹ್ವಾನ ಮಾಡುವ ಮುಖಾಂತರ, ಸದಸ್ಯರನ್ನಾಗಿ ಮಾಡುವ ಮುಖಾಂತರ ನಿಪ್ಪಾಣಿ ತಾಲೂಕಿಗೆ ತಾಲೂಕು ಸಮಿತಿ ರಚನೆ ಐತಾ ಇಲ್ಲಿ ತಾಲೂಕು ಸಮಿತಿ ರಚನೆಗೆ ಏನ ಯಾರೆಲ್ಲ ಮುಂದೆ ಬರ್ತಾರ ಅವರಿಗೆ ಒಂದು ಜವಾಬ್ದಾರಿ ಸ್ಥಾನಗಳನ್ನ ನೀಡುವ ಮುಖಾಂತರ ಈ ಭಾಗದಲ್ಲಿ ಪಕ್ಷದ ಸಂಘಟನೆ ಕೆಲಸವನ್ನು ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಸಂಪೂರ್ಣ ದಿನ ನಡೀತಾ ಇದೆ. ಇನ್ನು ಹಲವಾರು ಜನ ಈ ಒಂದು ಅಭಿಯಾನದ ಕುರಿತಾಗಿ ಮಾತನಾಡಲಿದ್ದಾರೆ. ಈಗಾಗಲೇ ಸಮಯಾವಕಾಶ ಆಗಿದೆ, ಹನ್ನೊಂದು ಗಂಟೆ ಆಗ್ತಾ ಇದೆ. ಕೇವಲ ನಾವು ಭಾಷಣ ಮಾಡ್ತಾ ಇದ್ರೆ ಇಲ್ಲೇನೆ ನಾವು ಸೀಮಿತ ಆಗ್ತೀವಿ. ನಾವು ಇನ್ನು ಪ್ರಮುಖ ಬೀದಿಗಳಲ್ಲಿ ಹೋಗಿ ನೂರಾರು ಜನ, ಸಾವಿರಾರು ಜನರನ್ನ ಮಾತಾಡಿಸಬೇಕಾಗಿದೆ, ಸದಸ್ಯರನ್ನಾಗಿ ಮಾಡಬೇಕಾಗಿದೆ ಅವರ ಕಡೆಯಿಂದ.
ಲಿಂಕ್ ಬಿಡು ಸರ್, ಅದು ಗ್ರೂಪ್ ಲಿಂಕ್ ಅದ್ರಾಗ ಸೇರ್ಸ್ಬಿಡೋಣ. ಗ್ರೂಪ್ ಮಾಡಿದ್ವಲ್ರಿ ಕೆ ಆರ್ ಎಸ್ ಹೆಬ್ಬೇಳು ಕೆ ಆರ್ ಎಸ್ ಅಭಿಮಾನಿಗಳ ಗ್ರೂಪ್ ಅಂತ.
ಆಮೇಲೆ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜನಸಾಮಾನ್ಯರ ದೇಣಿಗೆ ದುಡ್ಡಲ್ಲಿನೇ ನಡೆಯುವಂತದ್ದು. ಹಾಗಾಗಿ ನಾವು ದೇಣಿಗೆಯನ್ನು ಕೂಡ ಕೇಳುವ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಮೂಲಕ ಯಾರಾದ್ರೂ ಲೈವ್ ಅಲ್ಲಿ ನೋಡ್ತಾ ಇರ್ತಕ್ಕಂಥ ನಿಪ್ಪಾಣಿ ನಗರದ ಮಹಾ ಜನರಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ದಯವಿಟ್ಟು ಬನ್ನಿ, ಒಂದು ಒಳ್ಳೆ ವ್ಯವಸ್ಥೆಯನ್ನು ಕಟ್ಟುವಂತ ಕೆಲಸಕ್ಕೆ, ಈ ನಾಡನ್ನು ಉಳಿಸುವಂತ ಕೆಲಸಕ್ಕೆ, ನಮ್ಮ ಮಕ್ಕಳ ಮೊಮ್ಮಕ್ಕಳ ಉನ್ನತ ಭವ್ಯ ಭವಿಷ್ಯದ ನಿರ್ಮಾಣಕ್ಕೆ ನಮ್ಮ ಜೊತೆಯಾಗಿ ಈ ನಮ್ಮ KRS ಪಕ್ಷಕ್ಕೆ ಬನ್ನಿ ಅಂತ ಈ ಮೂಲಕ ಕರೆಯನ್ನ ನೀಡುತ್ತಾ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ ಎಲ್ಲರಿಗೂ ನಮಸ್ತೆ.
ಅಲ್ಲ ಅಲ್ಲ ಸರ್, ಬೆಳಗಾವ್ದಾಗ ಮಾಡಿದ್ವಲ್ರಿ ಕೆ ಆರ್ ಎಸ್ ಅಭಿಮಾನಿಗಳ ಗ್ರೂಪ್ ಅಂತೇಳಿ ಒಂದ್ ಮಾಡಿದ್ವಲ್ರಿ. ಆ ಆ ಲೈನ್ ಗ್ರೂಪ್ ಐತಲ್ರಿ, ಲಿಂಕ್ ಮಾಡಿ ಬಿಡು ಸರ್. ಅನ್ನಿ ಐತಲ್ರಿ, ಇದೈತ್ರಿ. ಇದನ್ನ ಏನ್ ಮಾಡಿದ್ವಲ್ರಿ ಬೆಳಗಾವ್ದಾಗ್ರಿ, ಈ ಟೈಪ್ ನೀವು ಇಲ್ಲಿ ಮಾಡಿರ್ ಬಿಡ್ರಿ ಅನ್ನಿ. ಹಾ, ಇದು ಚಿಕ್ಕೋಡಿ ಕೂಡಿ ನಾವ್ ಎಷ್ಟ್ ಮಾಡಿ ಗ್ರೂಪ್ ರೀ, ಗ್ರೂಪ್ ಇಲ್ಲಿ ಮಾಡಿರಿ ಅಂದ್ರ ಮಾಡಿರಿ
ಮತ್ತೊಮ್ಮೆ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ KRS ಪಕ್ಷದ ಸೈನಿಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಹಂಗಲ್ರಿ, ಸೇರಾಕ್ರಿ ಅಭಿಮಾನಿಗಳ್ರಿ, ಅಭಿಮಾನಿಗಳ ಮನೆ ಬೆಳಗಾವದಾಗ ಸೇರಿಸ್ಬೇಕ್ರಿ.
ನಮಸ್ಕಾರ.
ಮಾಡ್ರಿ ಸರ್, ಇದನ್ನ ಚಿಕ್ಕೋಡಿ ನಿಪ್ಪಾಣಿ ಕೂಡಿ.
ಹಾಗೆ ರಾಜ್ಯ ಕಮಿಟಿಯ ಸದಸ್ಯರಾದ ಶ್ರೀ ಬಿ ಜಿ ಕುಮಾರ್ ಅವರು ಸಹ ಸ್ವಲ್ಪ ವಿಷಯವನ್ನ ಮಾತಾಡ್ಲಿ ಅಂತ ಕೇಳ್ಕೊಳ್ತೀನಿ.
ಕುಮಾರಣ್ಣ,
ನಿಪ್ಪಾಣಿ ಜನತೆಗೆ ನಮಸ್ಕಾರ. ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ರಾಜ್ಯ ರೈತ ಘಟಕದ ಕಾರ್ಯದರ್ಶಿಗಳಾದಂತ ನಿರುಪಾದಿ ಗೋಬರ್ಶಿ ಅವರೇ ಹಾಗೂ ಬೆಳಗಾವಿ ಜಿಲ್ಲಾ ಗೌರವಾಧ್ಯಕ್ಷರಾದಂತ ಸಿದ್ದು ಕಣಬುರ್ಗಿ ಅವರೇ ಹಾಗೂ ವಿನೋದ್ ಪಾಟೀಲ್ ರವರೇ ಹಾಗೂ ಕುಮಾರ್ ಡೋಂಗ್ರೆ ಅವರೇ, ದಾದಾ ಮುರುಗುಂಡಿ ಅವರೇ ಹಾಗೂ ಇನ್ನು ಉಳಿದ ಎಲ್ಲ ನಮ್ಮ KRS ಪಕ್ಷದ ಪದಾಧಿಕಾರಿಗಳೇ, ಹುಕ್ಕೇರಿ ಅವರೇ ಹಾಗೂ ಎಲ್ಲ ಸೈನಿಕ ಮಿತ್ರರೇ, ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ರಾಜಕಾರಣ ಏನ್ ಆಗ್ತಾ ಇದೆ ಅನ್ನೋದು ಎಲ್ಲರೂ ತಾವು ನೋಡಿದಿರಿ.
ಬೆಳಗಾವದಾಗ ಮಾಡಿದ್ವಲ್ಲ, ಬೆಳಗಾವಿ ಕೆ ಆರ್ ಎಸ್ ಪಕ್ಷ ಅಭಿಮಾನಿಗಳು ಅಂತ ಇಲ್ಲಿ ನೀವು ನಿಪ್ಪಾಣಿ ಮತ್ತು ಚಿಕ್ಕೋಡಿ ಅಂತೇಳಿ ಕೆ ಆರ್ ಎಸ್ ಪಕ್ಷದ ಅಭಿಮಾನಿಗಳಂತ ಒಂದು ಗ್ರೂಪ್ ಮಾಡ್ರಿ. ಅದು ಎಷ್ಟ್ ಮಂದಿ ಸ್ಕ್ಯಾನ್ ಆಕೈತೆ ಅದು ಗ್ರೂಪ್ ಆಕೈತೆ, ಅವ್ರಿಗೆ ನೀವು ಮೆಸೇಜ್ಗಳು ಬಿಡಾಕೈತಿ ನಮ್ಗೆ ಏನು ಸೇರ್ಬೋದು ಅಂತ ಅದು ಗ್ರೂಪ್ ಕ್ರಿಯೇಟ್ ಮಾಡಿ ನೀವೂ ಮಾಡಕ್ ಬರ್ತೈತಿ, ಸ್ಕ್ಯಾನ್ ಮಾಡಕ್ ಬರ್ತೈತ್ರಿ. ಅದನ್ನೇನು ಸ್ಕ್ಯಾನರ್
ಸುಮಾರು ಆರು ವರ್ಷಗಳ ಕಾಲ KRS ಪಕ್ಷದ ಗೌರವ ಅಧ್ಯಕ್ಷರಾದಂತಹ ರವಿ ಕೃಷ್ಣಾರೆಡ್ಡಿ ಅವರು ಏನು ಸ್ಥಾಪನೆಗೊಂಡಂತ KRS ಪಕ್ಷ ಹೋರಾಟ ಯಾವ ರೀತಿ ಮಾಡ್ತಾ ಇದೆ ಅನ್ನೋದನ್ನ ವಾಟ್ಸ್ಆಪ್ ನಲ್ಲಿ, ಫೇಸ್ಬುಕ್ ನಲ್ಲಿ, ಟ್ವಿಟರ್ಗಳಲ್ಲಿ ಎಲ್ಲರೂ ತಾವು ಗಮನಿಸ್ತಾ ಇದ್ದೀರಿ. ಆದ್ರೆ ಗಮನಿಸಿ ಅಲ್ಲೇ ನಿತ್ರೆ ಸಾಲದು, ಅದನ್ನ ಪ್ರಚಲಿತವಾಗಿ ಚಾಲನೆಗೆ ತರಬೇಕಾಗಿದೆ. ದಯವಿಟ್ಟು ಬಂಧುಗಳೇ, ತಾವೆಲ್ಲ ನೋಡ್ತಾ ಇದ್ದೀರಿ, ಕೇವಲ ಕರ್ನಾಟಕ ರಾಜ್ಯವನ್ನ ಕೆಲವೊಂದಿಷ್ಟು ಕುಟುಂಬ ರಾಜಕಾರಣಗಳ ಮಾತ್ರ ಆಳ್ತಾ ಇದ್ದಾವೆ. ನಮ್ಮನ್ನ ಸುಮಾರು ಆರು ಕೋಟಿಯಿಂದ ಏಳು ಕೋಟಿ ಜನರನ್ನ ಕೇವಲ ಎರಡ್ನೂರ ನಲವತ್ತು ಸದಸ್ಯರು ಆಳ್ತಾ ಇದ್ದಾರೆ. ಅದರಲ್ಲೂ ಕೂಡ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಕುಟುಂಬ ರಾಜಕಾರಣ ಕೆಲವಷ್ಟು ಮಾತ್ರ ಕುಟುಂಬ ರಾಜಕಾರಣ ಆಳ್ತಾ ಇದ್ದಾವೆ. ತಮಗೆ ಗೊತ್ತಿದ್ದ ಹಾಗೆ ಇಲ್ಲಿ ತಮಗೆ ಗೊತ್ತಿರಬಹುದು, ಜಿಲ್ಲಾ ಉಸ್ತುವಾರಿ ಆಗಿ ಪ್ರಕಾಶ್ ಹುಕ್ಕೇರಿ ಅವರು ಕೇವಲ ನಾಲ್ಕು ದಿವಸಗಳ ಮಾತ್ರ ಇದ್ರು ಬೆಳಗಾವಿ ಜಿಲ್ಲೆಯಲ್ಲಿ. ನಾಲ್ಕೇ ನಾಲ್ಕು ದಿವಸದಲ್ಲಿ ಅವರ ಅಧಿಕಾರವನ್ನ ಕಸಿಕೊಂಡು ಅವರನ್ನ ಚಿಕ್ಕೋಡಿಗೆ ಕಳಿಸಲಾಯಿತು. ಚಿಕ್ಕೋಡಿ ಜಿಲ್ಲೆ ಮಾಡೋಣ ಅಂತೇಳಿ ಚಿಕ್ಕೋಡಿಗೆ ಕಳಿಸಲಾಯಿತು. ಆ ನಂತರ ಅಲ್ಲಿಂದ ರಮೇಶ್ ಕತ್ತಿ ಅವರು ಸಂಸದರಾದ್ರು, ಪ್ರಕಾಶ್ ಹುಕ್ಕೇರಿ ಅವರು ಒಂದ್ಸಲ ಆದ್ರು. ಅಲ್ಲಿಗೆ ಮುಕ್ತಾಯಗೊಂಡು ಇವಾಗ ನೋಡಿದರೆ ಜಾರಕಿಹೊಳಿ ಅವರ ಒಂದು ಕುಟುಂಬ ರಾಜಕಾರಣದ ಅವರು ಕೂಡ ಪ್ರಿಯಾಂಕಾ ಜಾರಕಿಹೊಳಿ ಅಂತೇಳಿ ಅವರು ಕೂಡ ಇವತ್ತಿನ ಸದಸ್ಯರು, ಸಂಸದರು, ಇಲ್ಲೇ ಚಿಕ್ಕೋಡಿ ಭಾಗದ ಸಂಸದರು. ಈ ರೀತಿ ಕುಟುಂಬ ರಾಜಕಾರಣಗಳಿಗೆ ನೀವೆಲ್ಲ ಸಪೋರ್ಟ್ ಮಾಡ್ತಾ ಇದ್ರೆ ನಿಮ್ಮ ಮಕ್ಕಳು ಏನಾಗಬೇಕು? ಗ್ರಾಮೀಣ ರೈತರ ಮಕ್ಕಳು ಏನಾಗಬೇಕು? ಕಾರ್ಮಿಕರ ಮಕ್ಕಳು ಏನಾಗಬೇಕು? ನೀವೇ ವಿಚಾರ ಮಾಡಿ. ನಾವೆಲ್ಲ ಅವ್ರ ಹಿಂದಿಂದ ಹೋಗಿ ಅವರ ಮಕ್ಕಳನ್ನ ದೊಡ್ಡವ್ರನ್ನ ಮಾಡಿ ಸಾವಿರ ಐದು ಸಾವಿರ ಜನ ನಾವು ಅವ್ರ ಹಿಂದೆ ಅಡ್ಡಾಡ್ತಾ ಹೋಗ್ತಾ ಇದ್ದೇವೆ. ನಮ್ಮ ಮಕ್ಕಳು ಮಾತ್ರ ಬೀದಿ ಪಾಲ್ ಆಗ್ತಾ ಇದ್ದಾರೆ ಅನ್ನೋದನ್ನ ಗಮನದಲ್ಲಿ ಇಟ್ಕೋಬೇಕು. ಯಾಕಂದ್ರೆ ಇದು ಬಹಳ ದಿವಸ ಉಳಿಯಲ್ಲ. ಇನ್ನು ನಿಮಗೆಲ್ಲ ತಿಳಿದಿರ್ಲಿ, ಇನ್ನು ಬಿಡಬೇಕು ಇದನ್ನ, ಈ ಸಂಪ್ರದಾಯವನ್ನ ತಾವೆಲ್ಲ ಕಡಿಮೆ ಮಾಡಬೇಕು.
ನಿಮ್ಮ ಮಕ್ಕಳನ್ನ ದೊಡ್ಡವ್ರನ್ನ ಮಾಡೋದು I A S, I P S, S P, D C ಇಂಥ ದೊಡ್ಡ ಹುದ್ದೆಗಳಿಗೆ ಬರುವಂತದ್ದನ್ನ ತಮ್ಮ ಮಕ್ಕಳಿಗೆ ಒಂದಿಟ್ಟು ಪ್ರೋತ್ಸಾಹ ನೀಡಬೇಕು. ತಾವೆಲ್ಲ ಮಂದಿ ಮಕ್ಕಳಿಗಾಗಿ ಹೋರಾಟ ಮಾಡ್ತಾರೆ, ರೋಡ್ನಲ್ಲಿ ಹೋಗಿ ಜೈಕಾರ ಹಾಕ್ತಾರೆ. ಆದ್ರೆ ನಿಮ್ಮ ಮಕ್ಕಳಿಗೆ ಅವ್ರು ಏನಾದ್ರೂ ಮಾಡ್ತಾ ಇದಾರ ಅನ್ನೋದನ್ನ ನೀವು ಮನಗಾಣಬೇಕಾಗಿದೆ ಇವತ್ತು. ದಯವಿಟ್ಟು ಈ ರೀತಿ ನಾವೆಲ್ಲ KRS ಪಕ್ಷದ ಹೋಗ್ಲಿ ಅಷ್ಟೇ ಮಾಡಿ ರಾಜಕಾರಣದ ಒಳ್ಳೇದು ಮಾಡ್ತಾ ಇದಾರೆ ಅಂದ್ರೆ ಅದು ಇಲ್ಲ. ಇವತ್ತು ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಮುಳುಗಿ ತೇಲಾಡ್ತಾ ಇದೆ. ಅಲ್ಲಿ ದುಡ್ಡು ಕೊಡ್ಲಾರ್ದೆ ಕೆಲಸ ಆಗ್ತಾ ಇಲ್ಲ. ಅಂದ್ರೆ ಇವರನ್ನೇ ಯಾಕೆ ಆರಿಸ್ತೀರಿ ಅಂತ ನಾ ಕೇಳ್ತಾ ಇರೋದು. ಇವರೆಲ್ಲ ನಮ್ಮ ಸೇವಕರಾಗಿ ಕೆಲಸ ಮಾಡಬೇಕು ಅಂತದನ್ನು ಬಿಟ್ಟು ತಮ್ಮ ಮಕ್ಕಳು, ತಮ್ಮ ಹೆಂಡ್ರು, ತಮ್ಮ ಅಣ್ತಮ್ಮರು ತಾವೇ ದೊಡ್ಡವರಾಗೋದಾದ್ರೆ ಸಾಮಾನ್ಯ ಜನರ ಗತಿ ಏನಂತ, ಸಾಮಾನ್ಯ ಜನರ ಗತಿ ಏನು? ಸಾಮಾನ್ಯ ಜನರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಏನಾಗ್ತಾ ಇದ್ದಾರೆ? ಆಟೋ ಚಾಲಕರ ಮಕ್ಕಳು, ನೌಕರದಾರರ ಮಕ್ಕಳು ಏನಾಗ್ತಾ ಇದ್ದಾರೆ? ಬೀದಿ ಪಾಲಾಗ್ತಾ ಇದ್ದಾರೆ. ಆದ ಕಾರಣ ದಯವಿಟ್ಟು ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಮುಂದೆ ಬರುವ ದಿನಮಾನದಲ್ಲಿ ಎಷ್ಟೊಂದು ಭ್ರಷ್ಟಾಚಾರವನ್ನ ನಿಲುಗಡೆ ಮಾಡಿದ KRS ಪಕ್ಷ ಅನ್ನೋದನ್ನ ಕೇವಲ ನೀವು ಫೇಸ್ಬುಕ್, ಟ್ವಿಟರ್ ನಲ್ಲಿ, ವಾಟ್ಸ್ಆಪ್ ನಲ್ಲಿ ನೋಡಿ, ಸರ್ ಸರ್ ನಿಮ್ ಪಕ್ಷ ಒಳ್ಳೇದಿದೆ, ಒಳ್ಳೆ ಮಾಡ್ತಾ ಇದೆ ಅನ್ನೋದನ್ನ ಮಾತಾಡ್ತೀರಿ. ಆದ್ರೆ ಮುಂದಿನ ಚಾಲನೆಗೆ ತಾವು ಬರ್ತಾ ಇಲ್ಲ. ಆದ ಕಾರಣ ದಯವಿಟ್ಟು ನಿಪ್ಪಾಣಿಯ ಮಹಾಜನತೆ, ತಾವೆಲ್ಲ ನಮ್ಮ KRS ಪಕ್ಷದ ಸೈನಿಕರೆಲ್ಲ ತಮ್ಮ ಬಳಿಗೆ ಬರ್ತಾರೆ. ಇದು ಸದಸ್ಯತ್ವದ ಅಭಿಯಾನವನ್ನು ಕೂಡ ಮಾಡ್ತಾ ಇದ್ದೇವೆ. ತಾವೆಲ್ಲ ಸದಸ್ಯತ್ವವನ್ನ ಪಡಿಬೇಕು. ಹಾಗೆ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ತಾವು ಸೇರಬೇಕು. ನಮ್ಮ ಕಾರ್ಯಕ್ರಮಗಳೆಲ್ಲ ತಾವು ನೋಡಬೇಕು. ಮನಗಂಡು ಮುಂದೆ ಬರ್ತಕ್ಕಂತ ಗ್ರಾಮ ಪಂಚಾಯತಿ, T P, Z P, M L C, M L A ಇಂಥ ಪ್ರತಿಯೊಂದು ಚುನಾವಣೆಗಳಲ್ಲಿ KRS ಪಕ್ಷವನ್ನ ಬಲಪಡಿಸಬೇಕು. ರವಿ ಕೃಷ್ಣ ರೆಡ್ಡಿ ಅವ್ರನ್ನ ಮುಖ್ಯಮಂತ್ರಿ ಮಾಡುವವರೆಗೂ ತಾವೆಲ್ಲ ಹೋರಾಟ ಮಾಡಬೇಕು, ಬೆಂಬಲಿಸಬೇಕು ಅಂತ ಹೇಳ್ತಾ, ಏನು ಇಲ್ಲಿ ನಮ್ಮ ಚಿಕ್ಕೋಡಿ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಸೈನಿಕರು ಎಲ್ಲ ಈ ಏನು ಆಯೋಜನೆ ಮಾಡಿದರೆ ತಮ್ಮೆಲ್ಲರಿಗೂ ನಾನು ಒಂದೇ ಮಾತಿನಲ್ಲಿ ವಂದಿಸಿ ನನ್ನ ಒಂದೆರಡು ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.